ಎಲ್ರಿಗೂ ನಮಸ್ಕಾರ. ನನ್ನ ಹೊಸ ಸಂದೇಶ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ಬಂದುಬಿಟ್ಟು ಇವತ್ತು ಸ್ಥಳೀಯವಾಗಿ ಸಿಗುವಂತಹ ಒಂದು ಸಾಮಗ್ರಿಗಳಿಂದ ನಾವು ಏನೆಲ್ಲ ಮಾಡಬಹುದು ಅಂತ ನಾನು ಮತ್ತೆ ಒಂದು ಹೊಸದಾಗಿ ನಿಮಗೆ ಒಂದು ಸಣ್ಣ ಒಂದು ಪ್ರಯತ್ನವನ್ನು ತಗೊಂಡು ಬಂದಿದ್ದೀನಿ. ಇದು ಬಂದುಬಿಟ್ಟು ಈ ಒಂದು ಸಣ್ಣ ಪ್ರಯತ್ನ ಗಣಿತ ಪೂರ್ವ ಚಟುವಟಿಕೆಗೆ ಸಂಬಂಧಪಟ್ಟಂತೆ. ಇದು ಮಕ್ಕಳಿಗೆ ನಾವು ಸಂಖ್ಯೆಯ ಪರಿಚಯ ಯಾವ ಥರ ನಾವು ಮಾಡಬಹುದು ಅಂತ ನಾನು ಒಂದು ಸಣ್ಣ ಪ್ರಯತ್ನವನ್ನು ತಮ್ಮ ಎದುರುಗಡೆಗೆ ನಾನು ತಗೊಂಡು ಬಂದಿದ್ದೀನಿ. ಆಲ್ರೆಡಿ ನಾನು ಮಾಡಿದ್ದೀನಿ ಇವಾಗ. ಯಾಕಂದರೆ ಇದಕ್ಕೆ ಸಮಯ ಒಂದು ತಾಸು ಆಗ್ತದೆ, ಹೆಚ್ಚು ಕಮ್ಮಿ ಒಂದು ತಾಸು ಆಗ್ತದೆ. ಸುಲಭವಾಗಿ ನೀವು ಮಾಡ್ಬೋದು. ಇದು ಯಾಕೆ ಅಂತಂದರೆ ಇದರಿಂದ ನಾವು ಹಿಂದಿನ ಸಂಖ್ಯೆ, ಮುಂದಿನ ಸಂಖ್ಯೆ, ಮಧ್ಯದ ಸಂಖ್ಯೆಯನ್ನು ವ್ಯತ್ಯಾಸವನ್ನು ನಾವು ಮಕ್ಕಳಿಗೆ ಸುಲಭವಾಗಿ ಪರಿಚಯ ಮಾಡಬಹುದು, ಮಕ್ಕಳಿಗೆ ಅರ್ಥ ಆಗಬಹುದು ಅಂತ ನಾನು ಈ ಒಂದು ಸಣ್ಣ ಪ್ರಯತ್ನವನ್ನು ನಿಮ್ಮ ಎದುರುಗಡೆಗೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಇದು ಯಾವ ಥರ ಆಗಿದೆ ಅಂತ ತಾವು ಹೇಳಬೇಕು. ಇದು ತುಂಬ ನನಗಂತೂ ಭಾಳ ಅಂದರೆ ಭಾಳ ಇಷ್ಟ ಆಯಿತು. ಈ ಥರ ಮಕ್ಕಳಿಗೆ ಒಂಥರ ಆಟದ ಥರನೂ ಆಗ್ತದೆ, ಅದರ ಜೊತೆಗೆ ಮುಂದಿನ, ಹಿಂದಿನ ಮತ್ತು ಮಧ್ಯದ ಒಂದು ಸಂಖ್ಯೆಯ ವ್ಯತ್ಯಾಸವನ್ನು ಮಕ್ಕಳು ಪರಿಚಯ ಮಾಡಬಹುದು ಅಂತ ನಾನು ಈ ಒಂದು ಸಣ್ಣ ಪ್ರಯತ್ನ ತಮ್ಮ ಎದುರುಗಡೆಗೆ ನಾನು ತಗೊಂಡು ಬಂದಿದ್ದೀನಿ. ಇದಕ್ಕೆ ಏನು ಐಸ್ ಕ್ರೀಮ್ ಕಡ್ಡಿಗಳನ್ನು ತಗೊಂಡಿದ್ದೀನಿ. ಸ್ಥಳೀಯವಾಗಿ ಸಿಗುವಂಥ, ಕಾಮನ್ನಾಗಿ ಸಿಗುವಂಥದ್ದು ರಟ್ಟುಗಳು ಸಿಗ್ತವೆ, ಬಾಕ್ಸ್ ರಟ್ಟು. ಅದಕ್ಕೆ ತಾವು ಇದಕ್ಕೆ ನೀವು ಕೂಡ ನಿಮ್ಮ ಕೇಂದ್ರದಲ್ಲಿ ಈ ಥರ ಮಾಡಿದರೆ ತುಂಬ ಒಳ್ಳೆಯದು, ಮಕ್ಕಳು ತುಂಬ ಖುಷಿ ಪಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಒಂದು ಸಣ್ಣ ಒಂದು ಪ್ರಯತ್ನ ಮಾಡಿದ್ದೀನಿ. ಈ ಒಂದು ವಿಡಿಯೋ ತಮಗೆ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಮತ್ತು ಮುಂದೆ ಮುಂದೆ ಹಾಗೆ ಒಳ್ಳೆ ಒಳ್ಳೆ ಒಂದು ಸ್ಥಳೀಯವಾಗಿ ಸಿಗುವಂಥ ಸಾಮಗ್ರಿಗಳಿಂದ ಏನೆಲ್ಲ ನಾವು ಮಾಡ್ಬೋದು ಅಂತ ನಾನು ಮತ್ತೆ ಹಾಗೆ ಹಾಕ್ತಾ ಹೋಗ್ತೀನಿ. ಮತ್ತು ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರೆಯಬೇಡಿ ಅಂತ ನಾನು ಈ ವಿಡಿಯೋನ ಎಂಡ್ ಮಾಡ್ತೇನೆ. ನಮಸ್ಕಾರ.